ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿರಿ ಸರ್.
ಸರ್, ಇದು Force Toofan ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಕಳ್ಸಿದವ್ರು ಸರ್.
ಮಾಡಲ್ ಎಷ್ಟು ಗಾಡಿ?
2010 ರೀ.
ಓನರ್ ಎಷ್ಟಾಗಿದ್ದಾರೆ?
ಐದನೇ ಓನರ್ ನಾನು ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗ್ ಅದು ಗುರುತಿರಲ್ಲ ರೀ, ಅದು ಕರೆಕ್ಟ್ ಇರಲ್ಲ ರೀ. ಮತ್ತು ಇದೇನು ಐತಲ್ಲ ರೀ, ಗಾಡಿ ಮಾತ್ರ ಎಲ್ಲ ಗುಡ್ ಕಂಡೀಷನ್ ಐತ್ರಿ.
ಟೈರ್ ಕಂಡೀಷನ್?
ಎರಡು ಕೇಸಿಂಗ 40% ಅದಾವೆ ರೀ. ಎರಡು ರೇಡಿಯೋ ರಿಮೋಡ ಒಂದು 50% ಅದಾವೆ.
50% ಇದಾವೆ.
ಹ್ಞೂ.
Force Toofan ಸೀಟಿಂಗ್ ಎಷ್ಟು ಗಾಡಿ ಇದು?
12, ಇದು 11+1 ರೀ.
9+1.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಡಬಲ್ ಉಪ್ಪರ್ ಐತಿ. ಸ್ಕ್ರೀನ್ ಐತಿ, DVD ಐತಿ. ಎಲ್ಲ ಲೈಟಿಂಗ್ ಐತಿ. ಎಲ್ಲ ರೆಡಿ ಐತ್ರಿ. ಆದ್ರೆ ನನ್ನ ಕೈಯಾಗ ಮೂರು ಟ್ರಿಪ್ ಅಯೋಧ್ಯೆ, ದಿಲ್ಲಿ ಎಲ್ಲ ಹೋಗಿ ಬಂದತ್ರ ಅದು.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಏನು ಇಲ್ರಿ, ಎಲ್ಲ ಇದು ಪೇಂಟ್ ಆಗೈತ್ರಿ, ಫುಲ್ ಬಾಡಿ ವರ್ಕ್ ಆಗೈತಿ.
ಹ್ಞೂ ಹ್ಞೂ ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ?
ಒಂದು 15 ಬರ್ತೈತೆ ರೀ, 14 15 ಬರ್ತೈತೆ.
15 ಹದಿನಾಲ್ಕು ಕೊಡ್ತದೆ. ಇಂಜಿನ್ ಎಲ್ಲ ಚೆನ್ನಾಗಿದೆ ಅಲ್ಲ?
ಇಂಜಿನ್ ಗುಡ್ ಕಂಡೀಷನ್ ಐತ್ರಿ, ಅದ್ರದ್ದೇನು ಟೆನ್ಷನ್ ಇಲ್ಲ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಬೆಳಗಾಂ ಡಿಸ್ಟ್ರಿಕ್ಟ್, ಕಿತ್ತೂರು ತಾಲೂಕು, ಹೇರಣ ಅಂತ ಹೇಳಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
7.5 ಹೇಳ್ತಾರೆ ರೀ, ಹೆಚ್ಚು ಕಡಿಮೆ ಬಂದ್ರೆ ಒಂದು 10-20 ಹೆಚ್ಚು ಕಡಿಮೆ ಆಗ್ತೈತೆ ಅಷ್ಟೇ.
7.5 ಹೇಳ್ತೀರಾ, ಒಂದು 20 ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಮಾಡಲ್ ಎಷ್ಟು ಗಾಡಿ? 2000?
2010 ರೀ.
2010. ಓನರು?
ಐದನೇ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಅದಾವೆ ರೀ ಎಲ್ಲ. ಇನ್ಸೂರೆನ್ಸ್ ಒಂದು 6 ತಿಂಗಳು ಐತಿ. ಪಾಸಿಂಗ 1.5 ತಿಂಗಳು ಐತಿ, ರೀಪಾಸಿಂಗ.
ಹ್ಞೂ ಹ್ಞೂ 7.5 ಹೇಳ್ತಿದ್ರೆ ಒಂದು 20,000 ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ. ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಲ್ಲ.
ಕೊಡ್ತೀವಿ ರೀ ಸರ್ ಅವ್ರಿಗೆ ಮತ್ತು ಅನಾವಶ್ಯಕ.